ಓಂ ನಮ ಶಿವಾಯ. ಓಂ ನಮ ಶಿವಾಯ. ಓಂ ನಮ ಶಿವಾಯ. ಮಾಲತೇಶ ಮೈಲಾರಲಿಂಗೇಶ ಬಾರಯ್ಯ ತಂದೆ, ನಂಬಿ ಬಂದಿಯರು, ನಂಬಿ ಬಂದಿಯರು. ಮಾಲತೇಶ ಮೈಲಾರಲಿಂಗ ಬಾರಯ್ಯ ತಂದೆ, ನಂಬಿ ಬಂದಿಯರು. ಮನೆ ದೇವ ಮೈ ದೇವ ಮೈಲಾರಲಿಂಗ, ಈ ಮೊರೆಯ ಕೇಳಯ್ಯ. ನಿನ್ನ ಪಾದ ಕಾಣೆ ಹಚ್ಚಿ ಬೇಡುವರ ತಂದೆ, ಜೋಡಿ ಹಕ್ಕಿಗಳ ಬೇರ ಪಡದಿರೋ ತಂದೆ, ಒಂದಾಗಿ ಬಾಳುವಂಗ ಕೃಪೆಯ ತೋರೋ. ನೀ ಇಲ್ಲದ ಈ ಜೀವ ಕಾತರುತ್ತಿದೆಯೋ, ಭಂಡಾರದೊಡೆಯನು ನೀನೇ, ಎಲ್ಲವನ್ನು ಮಾಡಿಸುವಂತ ಮೈಮನು ನೀನೇ. ಲೀಲೆಗಾರನೋ ನೀನೇ, ಮೋಜಗಾರನೋ ನೀನೇ, ನಂಬಿದ ಭಕ್ತರ ಬಾಳನ್ನು ಬೆಳಗಿಸೋ. ಮಾಲತೇಶ ಮೈಲಾರಲಿಂಗ, ನಂಬಿ ಬಂದಾರೋ ನಿನ್ನ ಪಾದವ, ನಂಬಿ ಬಂದಾರೋ ನಿನ್ನ ಪಾದವ. ಕರುಣಿಸುವಂತ ಶಿವನೇ ನಿರುವಾಗ ಭಕ್ತರ ಮನದೊಳಗ ಸಂಕಟವೇ ಕೈಯ, ನಿನ್ನ ಕೃಪೆ ತೋರಯ್ಯ. ಜೋಡಿ ಅಕ್ಕಿಗಳು ಒಂದಾಗಿ ಮಾಡಯ್ಯ, ಜೋಡಿ ಅಕ್ಕಿಗಳು ಒಂದಾಗಿ ಮಾಡಯ್ಯ. ಬಾಳಿನೊಳಗ ನೊಂದು ಬೆಂದಾವು, ಮನೆ ದೇವರು ನೀನೇ, ಏಕೆ ಸುಮ್ಮನಿರುವೆ ದೇವ. ಮಾಲತೇಶ ಮೈಲಾರಲಿಂಗ, ತೋರಿಸಯ್ಯ ನಿನ್ನ ಭಂಡಾರ ಲೀಲೆಯ, ಭಕ್ತರ ಕಷ್ಟವ ಕಳಿಯಯ್ಯ ತಂದೆ. ನಂಬಿ ಬಂದವರ ಬಾಳಲ್ಲಿ ಬೆಳಕವ ನೀ ತೋರಿಸೋ. ಸದಾ ನಿನ್ನ ಕರುಣೆಯ ಅಲೆಯನ್ನು ದಾಟಿಸೋ. ಚುಕ್ಕಾಣಿ ಹಿಡಿದಂತ ಮೈಮನು ನೀನೇ, ಆ ದಡದಿಂದಿ ದಡಕ ಸೇರಿಸುವಂತ ಮೈಮನು ನೀನೇ. ಮಾಲತೇಶ ಮೈಲಾರಲಿಂಗ, ನಂಬಿ ಬಂದಾರೋ ನಿನ್ನ ಪಾದವ, ನಂಬಿ ಬಂದಾರೋ ನಿನ್ನ ಪಾದವ. ಯಾವುದಕ್ಕೂ ಕೊರತೆ ಇಲ್ಲದಂಗ ನೀ ಕೃಪೆ ಮಾಡಿದಿ. ಬೇಸರವಾಗಿದೆ ತಂದೆ, ಕೃಪೆಯನ್ನು ತೋರಿ ಜೋಡಿಯಾಗಿ ನಿನ್ನ ಪಾದಕ ಕರೆಸಿಕೊಳ್ಳೋ ತಂದೆ. ಇರುವ ತನಕ ನಿನ್ನ ಪಾದವ ಬಿಡುವುದಿಲ್ಲೋ ಸ್ವಾಮಿ. ಮಾಲತೇಶ ಮೈಲಾರಲಿಂಗ, ಜಗವನಾಳುವ ದೊರೆಯೋ ನೀನೇ, ನನ್ನಾಳು ಗುರುವನು ನೀನೇ. ಜಗವನಾಳುವ ದೊರೆಯೋ ನೀನೇ, ನನ್ನಾಳು ಗುರುವೇ ನೀನೇ. ಮಾಲತೇಶ ಮೈಲಾರಲಿಂಗ, ಭಕ್ತರು ನಂಬಿ ಬಂದಾರು ನಿನ್ನ ಪಾದವ ಕರುಣಿಸೋ ದೇವ. ಜೋಡಿ ಹಕ್ಕಿಗಳ ಮಿಲನ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವಿಮಾತೀತಂ ನಿರಂಜನಂ ನಾದಬಿಂದು ಕಲಾತೀತ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಳ ಜಯ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ್. ಏಳು ಕೋಟಿ ಏಳು ಕೋಟಿ ಏಳು ಕೋಟಿ.